ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಿ?
Phone.
ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಿಮ್ಮೊಂದಿಗೆ ಮತ್ತೊಂದು ಟ್ಯುಟೋರಿಯಲ್ ಒಂದಿಗೆ ಬಂದಿದ್ದೀನಿ. ತುಂಬ ಚೆನ್ನಾಗಿರುವಂಥ ಟ್ಯುಟೋರಿಯಲ್ ಇದು. ಈ ಟ್ಯುಟೋರಿಯಲ್ ಏನಂದರೆ,
Messages.
ನಮ್ಮ ಎಐನ ನಾವೇ create ಮಾಡ್ಕೋಬೋದು. ಹೌದು ಫ್ರೆಂಡ್ಸ್, ನಿಜವಾಗ್ಲೂ ನಮ್ಮ ಎಐನ ನಾವೇ create ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ಸ್ಯಾಂಪಲ್ಗಳನ್ನ ತೋರಿಸ್ತೀನಿ. ಅದಕ್ಕೆ
Instagram.
ನಾನು ಇನ್ಸ್ಟಾಗ್ರಾಮಲ್ಲಿ create ಮಾಡೋದು ಹೆಂಗೆ ಅಂತ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಎಐ ಸ್ಟುಡಿಯೋಸ್ ಅಂತ ಬಂದಿದೆ, ನಿಮಗೆಲ್ರಿಗೂ ಗೊತ್ತಿರುತ್ತೆ. ಅದರಲ್ಲೇ ನಮ್ಮ ಓನ್ ಎಐ ಹೇಗೆ create ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಇವತ್ತು. ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀನಿ.
Instagram home feed. Add to saved. Create.
Create ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನಾವು. ಫಸ್ಟು create ಮೇಲಲ್ಲ, ಪ್ರೊಫೈಲ್ ಮೇಲೆ.
Reels. Profile. Profile.
Profile ಮೇಲೆ
Suhail underscore Rohit. Unread. Home. Search. Create. Reels. Create.
Create Reels.
Reels. Profile. Read. Create.
Create ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Post. Can't. New. Text. Video. Recent. Select. Select. Camera. Video thumbnail.
Sorry friends, ಅದು ಇನ್ಸ್ಟಾಗ್ರಾಮ್ ವಿಡಿಯೋ ಪ್ಲೇ ಆಗ್ತಾಯಿದೆ. ಒಂದು ನಿಮಿಷ,
Suhail Back. Access. Home. One UI home.
ಒಂದೇ ಒಂದು ನಿಮಿಷ, ನಾನು ಸರಿ ಮಾಡ್ತೀನಿ ಇದನ್ನು.
Instagram. Instagram. Suhail. Pro. Reels. Reels. Instagram home. Like by Balwine. Home.
ಇಲ್ಲಿ ಒಂದು ಸ್ವಲ್ಪ ಓಪನ್ ಆಗೋಕ್ಕೆ ಸ್ವಲ್ಪ ಹಿಂಸೆ ಮಾಡುತ್ತೆ.
Content refreshed. Reels under Suhail. Ghana. Fanu. Pro. Reels. Profile. Reels. Profile. Profile. Unread. View. Create. Option. Create new.
ಹಾಂ, ಇವಾಗ ತೋರಿಸುತ್ತೆ, ಇವಾಗ ಖಂಡಿತವಾಗ್ಲೂ ತೋರಿಸುತ್ತೆ. create new ಅಂತ ಬಂದಿದೆ. create new ಮೇಲೆ ಕ್ಲಿಕ್ ಮಾಡ್ಬೇಕು ನೀವು ಪ್ರೊಫೈಲಲ್ಲಿ. create ಮೇಲೆ ಕ್ಲಿಕ್ ಮಾಡಿದ್ರೆ ವೀಡಿಯೋ ಪ್ಲೇ ಆಗಿಬಿಡುತ್ತೆ. create new ಮೇಲೆ ಕ್ಲಿಕ್ ಮಾಡ್ತೀನಿ.
View. Create. Close. Create. Create. Reel. Create new post. Create new post. Reel. Create. Create. Create new reel. Create. Close. AI character. Create AI character.
AI character ನೋಡಿ ಇಲ್ಲೇ ಬಂತು. ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Insta. Back. Create a select a create an AI character. Select an idea to get started, or build a totally new custom AI character.
ನೋಡಿ ಇಲ್ಲೇ ತೋರಿಸ್ತಿದೆ.
Select an idea to get started. Custom AI character.
Create an idea build total ಅಂದರೆ ನೀವು ಯಾವ idea hockey ಎಐನ create ಮಾಡ್ತಿದ್ದೀರಾ, ಯಾವ ಪರ್ಪಸ್ಗೋಸ್ಕರ create ಮಾಡ್ತಿದ್ದೀರಾ ಅಂತ ತೋರಿಸ್ತಾ ಇದೆ. ಕಸ್ಟಮ್ ಎಐ ಇದೆ
Custom AI character. Fellow fan learn. Connection.
ನೋಡಿ, ಇಲ್ಲೇ ಒಂದಷ್ಟು ಎಐಗಳನ್ನ ನಮಗೆ ತೋರಿಸ್ತಾ ಇದೆ ಅದು.
Button. Seasoned chef learn. Creativity.
ಇವೆಲ್ಲ ತೋರಿಸ್ತಾ ಇದೆ.
Wise. Fellow. Custom AI character.
Custom AI character, ಇದ್ರ ಮೇಲೆ ಕ್ಲಿಕ್ ಮಾಡೋಣ, ಏನೇನು ಬರುತ್ತೆ ನೋಡೋಣ.
Back. Create an AI character.
Create A characters.
Next.
Next ಅಂತ ಇದೆ.
What does your AI do and what makes it unique? Next. What text box editing. Back. Create an AI. Next.
Next ಕೊಡ್ತೀನಿ.
What does your AI do and what makes it unique?
ಅಂದರೆ ಯೂನಿಟಾಗಿ ಎಐಯಲ್ಲಿ ಅಂದರೆ ನೀವು ಏನು create ಮಾಡ್ತೀರಾ ಅಂತ ತೋರಿಸ್ತಾ ಇದೆ.
Text box.
ಇಲ್ಲಿ ನೇಮ್ ಅಥವಾ ಪ್ರಾಂಪ್ಟ್ ಕೊಡ್ಬೋದು.
Back. Create an AI. Next.
Next ಕೊಡ್ತೀನಿ ನಾನು.
What does your AI do and what text box editing. Back. Text box editing.
ಇಲ್ಲಿ ಏನಾರು ಒಂದು ಕೊಟ್ಟಿರ್ತೀನಿ ಸುಮ್ಮನೆ.
H U U. Enter. New 3 slash describe your AI character.
Describe AI character ಅಂದರೆ ನೀವೇನು ಮಾಡ್ತೀರಾ ಅಂತ ಟೆಕ್ಸ್ಟಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ idea ಬರೀಬೇಕಾಗುತ್ತೆ ಡಿಸ್ಕ್ರೈಬಲ್ಲಿ.
Who text box. Describe 3/1000.
3ರಿಂದ 1000ವರೆಗೂ AI ಕ್ಯಾರೆಕ್ಟರ್ಗಳನ್ನ ಎಂಟ್ರ್ ಮಾಡ್ಬೋದು, ಐಡಿಯಾಗಳನ್ನ ಎಂಟ್ರ್ ಮಾಡ್ಬೋದು ನೀವು.
Back.
Back ಬರ್ತೀನಿ ಇಲ್ಲಿಂದ ನಾನು.
3/1. Back.
Back ಬರ್ತೀನಿ.
Create an AI character. Next.
Next ಮೇಲೆ ಕ್ಲಿಕ್ ಮಾಡ್ತೀನಿ, ಬ್ಯಾಕ್ ಬರಲ್ಲ.
Back. Create an AI. Aloha vibes only. Huli Huli text box. Aloha vibes only.
ನೋಡಿ, ಇಲ್ಲೇ ಒಂದು ಡಿಫಾಲ್ಟಾಗಿ ನೇಮ್ ಕೊಡ್ತಾ ಇದೆ. ಇಲ್ಲಿ ನಾವು ಎಡಿಟ್ ಮಾಡಿ ಚೇಂಜ್ ಮಾಡ್ಕೋಬೋದು.
Huli Huli text box.
ನೋಡಿ, ಇಲ್ಲೊಂದು ನೇಮ್ ಕೊಟ್ಟಿದೆ. ಇಲ್ಲಿ ನಾವು ಯಾವ ಥರ ಬೇಕಾದ್ರೂ ಹಾಕ್ಕೋಬೋದು.
Name.
Name.
9/30. Button. Aloha vibes only text box.
ನೋಡಿ, ನೇಮ್ನ ಅಲೋ ಅಂತ ಕೊಟ್ಟಿದೆ.
Tagline.
Tagline.
16/50. Button. Who text box.
Name.
Describe your AI character. 3/1. Audience.
ಇಲ್ಲಿ ಆಡಿಯನ್ಸಲ್ಲಿ ಏನು ಬರ್ತಿದೆ ಅಂದರೆ ನೀವು ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು.
3 audience. Close. Audience. Who can see your AI?
Who can see AI?
Everyone checked.
Everyone ಅಂದರೆ ಇಡೀ ಪಬ್ಲಿಕ್ಕಿಗೆ ಬಿಡ್ತೀರಾ ನೀವು ಅಂತ.
Anyone can chat with your AI character and see that you created it. Close friends unchecked.
Close friends ಅಂದರೆ ನಿಮಗೆ ಗೊತ್ತಿರೋರಿಗೆ ಮಾತ್ರ ಕಳಿಸ್ತೀರಾ ನೀವು ಅಂತ.
Two people greater than.
ಅಂದರೆ ಇಬ್ರಿಗೆ ಮಾತ್ರ ಕಳಿಸ್ತೀರಾ, ಇಬ್ಬರು ನೀವು create ಮಾಡಿರೋರು ನಿಮ್ಮ ಜೊತೆ ಒಂದಿಬ್ಬರು.
Only me unchecked.
ನೀವು ಮಾತ್ರ ಯೂಸ್ ಮಾಡ್ತೀರಾ ಅಂತ.
Where your AI appears. Show on my profile checked. Discoverability.
Discoverability ಇದೆ.
This doesn't affect your account privacy, which is public, or change any sharing preferences for Instagram.
ನೋಡಿ, ತೋರಿಸ್ತಾ ಇದೆ. ಪಬ್ಲಿಕ್ ಇಡ್ತೀರಾ, ಹೆಂಗೆ ಅದು ಮಾಡ್ತೀರಾ ಅಂತ.
Done.
Done ಕೊಡಬೇಕಾಗುತ್ತೆ. ಡನ್ ಕೊಡ್ತೀನಿ.
Back. Create an AI edit. Aloha vibes only. Huli name. Huli Aloha edit.
Edit ಅಂತಿದೆಯಲ್ಲ, ಇದ್ರ ಮೇಲೆ ಎಡಿಟ್ ಮಾಡ್ಬೋದು.
Aloha vibes only. Huli name.
9/30. Chat with AI character.
Chat with AI character.
Back. Chat with AI. But advanced settings. Audience. Advanced settings.
Advance ಸೆಟ್ಟಿಂಗಲ್ಲಿ ಏನಿದೆ ಅಂತ ನೋಡ್ಕೊಬರೋಣ. ಅಡ್ವಾನ್ಸಲ್ಲಿ
Back. Advanced. Done unavailable. Welcome message.
Welcome message.
How does your AI character greet new people? If left black, this will be auto-generated based on your AI's description.
ನೋಡಿ, ನೀವು ಪೀಪಲ್ಸ್ಗೋಸ್ಕರ ನೀವು ಕೆ I character
11:56 a.m. Text box. How does your AI character greet new people? If left black, this will be auto-generated based on your AI's description.
ನೋಡಿ, ಇಲ್ಲಿ ನೀವು ಎಐನ ಪೀಪಲ್ಸ್ಗೋಸ್ಕರ ಏನೇನು create ಮಾಡ್ತಿದ್ದೀರಾ, ಅಲ್ಲಿ ನಾವು ಪೀಪಲ್ ಸೆಲೆಕ್ಟ್ ಮಾಡಿದ್ದೀವಲ್ಲ, ಓನ್ಲಿ ಮೀ ಅಥವಾ ಕ್ಲೋಸ್ ಫ್ರೆಂಡ್ಸು ಟು ಪೀಪಲ್, ಅಲ್ಲಿ ಇದು ಎವ್ರಿ ಒನ್ ಸೆಲೆಕ್ಟ್ ಮಾಡಿದ್ದೀವಲ್ಲ, ಪೀಪಲ್ಸ್ಗೋಸ್ಕರ ಯಾವ ರೀತಿ ಎಐನ Generate ಮಾಡ್ತೀರಾ ಅಂತ ಕೇಳ್ತಾ ಇದೆ ಅದು.
Text box.
ಇಲ್ಲಿ ಬರೀಬೋದು ನಾವು.
Icebreakers.
Ice breakers.
Give people suggested prompts to start the conversation with your AI.
ಹಾಂ, ಇಲ್ಲಿ ನೀವು ಪೀಪಲ್ಸ್ನ ಸಜೆಷನ್ ತಗೊಂಡು ಕೂಡ ಇಲ್ಲಿ
Ice text box.
ಇಲ್ಲಿ ಎಡಿಟ್ ಮಾಡ್ಬೋದು.
Ice give people text box. Text box. Text box. Instructions.
Instruction.
Add. Enter in specific instructions for how your AI should respond, like how it speaks, or what it says in certain scenarios.
ಅಂದರೆ ನೀವು AI ಯಾವ ಥರ ವರ್ಕ್ ಮಾಡಬೇಕು, ಯಾವ ಥರ ಕಂಟ್ರೋಲಲ್ಲಿ ಇರಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಡ್ಬೋದು ಅಂತ ಹೇಳ್ತಾ ಇದೆ ಅದು. ಅಂದರೆ AI ಹೆಂಗೆ ಹೆಂಗೆ ಯೂಸ್ ಆಗಬೇಕು, ಏನೇನು ಹೊಸ ಹೊಸ ಐಡಿಯಾಲಜಿಗಳೇ ತರ್ತಿದ್ದೀರಾ ನೀವು, ಹೆಂಗೆ ಯೂಸ್ ಆಗಬೇಕು ಅಂತ.
Example dialogue.
Example dialogue ಇದೆ ಇಲ್ಲಿ.
Add. Enter prompts and answer them in the specific style you want your AI to exhibit. The more unique your answers, the more refined your AI will be.
ಏನು ಹೇಳ್ತಿದೆ ಅಂದರೆ,
Add. Enter prompts and answer them in the specific style you want your AI to exhibit. The more unique your answers, the more refined your AI will be.
ಅಂದರೆ ನೀವು ಪ್ರಾಂಪ್ಟ್ನ ಇದು ಮಾಡಬೇಕು. ನಾವು ಪೀಪಲ್ಸ್ ಹೆಂಗೆ ಕ್ವಶನ್ ಕೇಳ್ತಾರೆ, ಈ ಎಐಗಳು ಹೆಂಗೆ ಹೆಂಗೆ ವರ್ಕ್ ಆಗ್ತಿದೆ ನಿಮಗೆ ಗೊತ್ತಿದೆ,
Capabilities.
ಆ ಥರ ವರ್ಕ್ ಮಾಡೋಕ್ಕೆ ಟ್ರೈ ಮಾಡಿಸ್ತೀರಾ ಅಥವಾ ಹೊಸ್ದಾಗಿ ಏನಾದ್ರು ಮಾಡ್ತೀರಾ ಅಂತ ತೋರಿಸ್ತಾ ಇದೆ ಅದು.
Select the capabilities you'd like your AI to have. Dynamic image generation: autonomously generate images when appropriate. The AI can still generate images when explicitly asked to, if this is off. Unchecked.
ನೀವು ಕೇವಲ ಇಮೇಜ್ ಜನ್ರೇಷನ್ಗೋಸ್ಕರ AI create ಮಾಡ್ತಿದ್ದೀರಾ ಅಂದರೆ ಇದು ಚೆಕ್ ಮಾಡಬೇಕಾಗುತ್ತೆ ನಾವು.
Search AI can search and share recent information. Checked.
ಅಂದರೆ ಇಲ್ಲಿ
Search AI can search and share recent information. Checked.
ನೀವು ಎಐಲಿ ಸರ್ಚ್ ಮಾಡಿಕೊಂಡು ರೀಸೆಂಟ್ ಇನ್ಫಾರ್ಮೇಷನ್ ಏನಾದರೂ ಕೊಡೋಕ್ಕೆ ಟ್ರೈ ಮಾಡ್ತೀರಾ, ಹಾಗಾಗಿದ್ರೆ ಚೆಕ್ ಮಾಡ್ಬೋದು. ಅಂದರೆ ಉದಾಹರಣೆ ಕೊಡ್ತಾಯಿದ್ದೆ ಹೆಂಗೆ ಹೆಂಗೆ ಮಾಡ್ಬೋದು ಅಂತ.
Back.
ಎರಡಿದೆ ಇದರಲ್ಲಿ, ಎರಡರಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡಿ.
Search dynamic image gen search back advanced set done.
Done ಕೊಡ್ತೀನಿ ನಾನು.
Back. Create Edit. Aloha Vibe. Chat with AI character.
Chat with AI character ಮೇಲೆ ಕ್ಲಿಕ್ ಮಾಡ್ತೀನಿ.
Action bar new title container. Close. Huey Huey. AI by preparing your refine your AI. Close. Huey U AI by Atsuhe Lun. Preparing your AI character. Instagram.
ನೋಡಿ, ನಮ್ಮದು AI prepare ಆಗಿ create ಆಯಿತು automatically.
Back. Create an AI group chat. AI Studio. Settings. Info. Huey Huey.
ಇದು ಹ್ಯೂಲಿ ಹ್ಯೂಲಿ ಅಂತಿದೆಯಲ್ಲ, ಇದು ನನ್ನ ಹೆಸರಲ್ಲಿ create ಆಗಿದೆ, ಬಟ್ ಅದರಲ್ಲೇ ಕೊಟ್ಟಿರೋಂಥ name.
User avatar. AI by Atsuhe underscore Rohan underscore Sharma.
ನೋಡಿ, ನನ್ನ ಹೆಸರಲ್ಲಿ ತೋರಿಸ್ತಾ ಇದೆ.
Messages are generated by AI. Sub creator.
Creator.
Share. Today 11. Share. Today 11:59 a.m.
ನೋಡಿ, 11:59 AM create ಆಗಿದೆ.
Share.
Share ಕೂಡ ಮಾಡ್ಕೋಬೋದು ಇದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ, ಖಂಡಿತ ಆನ್ಸರ್ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ ಎಲ್ಲ ಸಪೋರ್ಟ್ ಮಾಡಬೇಕು ನೀವು. ಹೊಸ ಹೊಸ ವೀಡಿಯೋಗಳು ಬರ್ತಾ ಇರ್ತವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಶೇರ್, ಕಮೆಂಟ್ ಮಾಡಬೇಕು. ತುಂಬ ಬೆಳೆಸಬೇಕು. 200ಗೆ ಹತ್ರ ಇದ್ದೀವಿ. ಇನ್ನೂ ಏನಾದ್ರು ಗೊತ್ತಾಗಿಲ್ಲ ಅಂದರೆ ಖಂಡಿತ ಮಾಹಿತಿ ಕೊಡ್ತೀವಿ. ನೀವು ಸ್ವಂತ AI create ಮಾಡ್ಬೋದು ನಿಮ್ಮದೇ ಐಡಿಯಾಲಜಿ ಪ್ರಕಾರ. ಧನ್ಯವಾದಗಳು.